Hello my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಗೋಹತ್ಯೆ ಬಗ್ಗೆ ಮಾತಾಡೋಕೆ ನಮ್ Siddaramaiah ಒಬ್ರು ಬಾಕಿ ಇದ್ರು ನೋಡ್ರಪ್ಪ. ಅವರು ಕೂಡ ಈಗ ಗೋಹತ್ಯೆ ಬಗ್ಗೆ ಮಾತಾಡಿದ್ದಾರೆ. ಅದೇನ್ ಹೇಳಿದಾರೆ ಅನ್ನೋದನ್ನ ನಾ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಗೋಹತ್ಯೆ ನಿಷೇಧ Kerala ಸರ್ಕಾರದ ನಿಲುವು ಸಮರ್ಥಿಸಿದ ಸಿಎಂ Siddaramaiah. ಹೌದು, ಗೋಹತ್ಯೆ ನಿಷೇಧ ಕಾಯ್ದೆ ಕುರಿತಂತೆ Kerala ಸರ್ಕಾರ ತೆಗೆದುಕೊಂಡಿರೋ ನಿಲುವನ್ನ ಸಮರ್ಥಿಸೋದಾಗಿ ಮುಖ್ಯಮಂತ್ರಿ Siddaramaiah ಅವರು ಹೇಳಿದ್ದಾರೆ. ಅಕ್ರಮವಾಗಿ ಪಶುಗಳ ಮಾರಾಟವನ್ನ ತಪ್ಪಿಸಲು ಕೇಂದ್ರ ಸರ್ಕಾರ ಇತ್ತೀಚೆಗೆ ಹೊರಡಿಸಿದ ನಿಯಮಾವಳಿಗಳ ವಿರುದ್ಧ ಕೇರಳದಲ್ಲಿ ಭಾರಿ ವಿರೋಧ ಪ್ರತಿಭಟನೆ ವ್ಯಕ್ತವಾಗಿದೆ. ಕೇರಳದಲ್ಲಿನ ನಡು ರಸ್ತೆಯಲ್ಲಿ ನಡೆದ ಎತ್ತುಕೊಂದು ಮಾಂಸ ತಿಂದ ಘಟನೆಯ ಪರ ವಿರೋಧ ಪ್ರತಿಕ್ರಿಯೆಗಳು ಬರ್ತಾ ಇವೆ. ಈ ನಡುವೆ ಕೇಂದ್ರ ಸರ್ಕಾರದ ಕಾನೂನು ಹೇರಿಕೆ ವಿರುದ್ಧ ತಿರುಗೇಟು ನೀಡಿರುವ Kerala ಸಿಎಂ ಪಿಣರಾಯಿ Vijayan ಅವರು, ನಾವು ಏನ್ ತಿನ್ಬೇಕು ಅನ್ನೋದನ್ನ ದೆಹಲಿ ಹಾಗೂ ನಾಗ್ಪುರ್ನಿಂದ ಕಲಿಬೇಕಿಲ್ಲ ಅಂತ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಇದಕ್ಕೆ Siddaramaiah ನವರು ಕೂಡ ತಮ್ಮ ಒಪಿನಿಯನ್ ಅನ್ನ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸರ್ಕಾರ ವಿವಾದಿತ ಕಾಯ್ದೆಗೆ ತಂದಿರುವ ತಿದ್ದುಪಡಿ ವಿರುದ್ಧ ನ್ಯಾಯಾಂಗ ಹೋರಾಟಕ್ಕೆ ಸಿದ್ಧ ಎಂದು ಕೇರಳದ ಪಿಣರಾಯಿ Vijayan ಸರ್ಕಾರ ಘೋಷಿಸಿದೆ. ದೆಹಲಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ Siddaramaiah ಅವರು, ಈ ಕಾಯ್ದೆಯು ರಾಜ್ಯದಲ್ಲಿ ಈಗಾಗಲೇ ಜಾರಿಯಲ್ಲಿದೆ. ಈಗ ಕೇಂದ್ರ ಸರ್ಕಾರ ಹೊಸದಾಗಿ ಪರಿಷ್ಕರಿಸಿದೆ ಎನ್ನಲಾಗ್ತಿರುವ ಗೋಹತ್ಯೆ ನಿಷೇಧ ಕಾಯ್ದೆಯ ಆದೇಶವನ್ನ ಹಾಗೆ ಒಪ್ಕೊಳ್ಳಲು ಸಾಧ್ಯ ಇಲ್ಲ. ಪ್ರಾದೇಶಿಕತೆಯ ಅನುಗುಣವಾಗಿ ನಿರ್ಧಾರ ಕೈಗೊಳ್ಳುವ ಹಕ್ಕು ಆಯಾ ರಾಜ್ಯಗಳಿಗಿವೆ. ಈ ನಿಟ್ಟಿನಲ್ಲಿ ನಾನು Kerala ಸರ್ಕಾರದ ನಿಲುವನ್ನ ಬೆಂಬಲಿಸ್ತೇನೆ ಅಂತ ಹೇಳಿದ್ದಾರೆ. Siddaramaiah ಅವರ ಈ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ ಅಂತ ನೀವು ಒಪ್ಕೋತೀರಾ? ಹಾಗಿದ್ರೆ Siddaramaiah ನವರು ಗೋಹತ್ಯೆನ ವಿರೋಧಿಸ್ತಾರಾ? ಗೋಹತ್ಯೆ ತಪ್ಪು ಅಂತ Siddaramaiah ನವರು ಒಪ್ಕೋತಾರಾ? ಇನ್ನು ಕೇಂದ್ರ ಸರ್ಕಾರ ಗೋಹತ್ಯೆ ನಿಷೇಧವನ್ನ ಹೊರಡಿಸಿರೋದಕ್ಕೆ Siddaramaiah ನವರು ಈ ರೀತಿಯ ಒಂದು ಕನ್ಫ್ಯೂಷನ್ ಸ್ಟೇಟ್ಮೆಂಟ್ ಅನ್ನ ಯಾಕೆ ಕೊಟ್ರು? Kerala ಸರ್ಕಾರದ ನಿಲುವನ್ನ ಬೆಂಬಲಿಸ್ತೀನಿ ಅಂತ Siddaramaiah ನವರು ಹೇಳಿದರ ಹಿಂದಿನ ಅರ್ಥ ಏನು? ಇದಕ್ಕೆಲ್ಲ Siddaramaiah ನವರೇ ಉತ್ತರ ಕೊಡಬೇಕು. ಎನಿವೇಸ್, ಇದ್ರ ಬಗ್ಗೆ ನಿಮ್ಗೇನಾದ್ರೂ ಕಾಮೆಂಟ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.